ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು just one ninety nine rupees. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ ಒಂದರಿಂದ ಇಪ್ಪತ್ತೊಂಬತ್ತರವರೆಗೆ ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚುಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ ಫಸ್ಟ್ ಅಂದ್ರೆ ಸಂಡೇ.
ಜೂನ್ ಮೂರರಿಂದ ಹನ್ನೆರಡರವರೆಗೆ ಸುಮಾರು ಹತ್ತು ದಿವಸಗಳ ಕಾಲ ನಗರದ ಸ್ವಾಮಿ ಸಮರ್ಥ ಕಲ್ಯಾಣ ಮಂಟಪದಲ್ಲಿ ಸನಾತನ ಧರ್ಮಸಭೆ ಜರುಗಲಿದೆ ಎಂದು ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತೀಯ ಸದಸ್ಯರು ಹಾಗೂ ಕಾರ್ಯಕ್ರಮದ ಸಂಚಾಲಕರಾದ ರಾಮಕೃಷ್ಣನ್ ಸಾಳೆ ಅವರು ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಶ್ರೀ ತುಳಸಿ ಮಾನಸ ಸೇವಾ ಪ್ರತಿಷ್ಠಾನ ಹಾಗೂ ರಾಧಾಕೃಷ್ಣ ಸತ್ಸಂಗ ಸಮಿತಿ ವತಿಯಿಂದ ನಡೆಯುತ್ತಿರುವ ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರಮಟ್ಟದ ಉಪನ್ಯಾಸಕರು, ಜಿಲ್ಲೆಯ ಮಠಾಧೀಶರು ಹಾಗೂ ಪೂಜ್ಯ ಕಾಶಿ ಜಗದ್ಗುರುಗಳು ಸೇರಿದಂತೆ ಸನಾತನ ಹಿಂದೂ ಧರ್ಮದ ಸಾವಿರಾರು ಜನರು ಪಾಲ್ಗೊಳ್ಳಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಅಖಂಡ ಹರಿನಾಮ ಸಪ್ತಾಹ, ರಾಮಚರಿತ ಮಾನಸ ಪಾರಾಯಣ ಸಮಾರೋಪ ಮತ್ತು ಶ್ರೀಮದ್ ಭಗವತ್ ಕಥಾ ಜ್ಞಾನ ಯಜ್ಞ ಕೂಡ ಜರುಗಲಿದೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ಸಾಳೆ ಅವರು ಕರೆ ನೀಡಿದರು. ಪ್ರತಿ ದಿವಸ ಬೆಳಗ್ಗೆ ನಾಲ್ಕರಿಂದ ಆರು ಗಂಟೆವರೆಗೆ ಕಾಕಡ ಆರತಿ, ಆರರಿಂದ ಎಂಟರವರೆಗೆ ವಿಷ್ಣು ಸಹಸ್ರನಾಮ ಪಠಣ ಹಾಗೂ ಪುಷ್ಪಾಂಜಲಿ, ಒಂಬತ್ತರಿಂದ ಹನ್ನೊಂದರವರೆಗೆ ರಾಮಚರಿತ ಮಾನಸ ಸಂಗೀತಮಯ ಪಠಣ, ಹನ್ನೆರಡರಿಂದ ನಾಲ್ಕರವರೆಗೆ ಶ್ರೀಮದ್ ಭಗವತ್ ಕಥಾ, ಸಂಜೆ ಐದರಿಂದ ಏಳರವರೆಗೆ ಸನಾತನ ಧರ್ಮ ಸಭೆ, ಏಳು ಇಪ್ಪತ್ತರಿಂದ ಹರಿಕೀರ್ತನೆ ಹಾಗೂ ಭಜನೆ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಮಾಹಿತಿ ನೀಡಿದರು. ಕಾರ್ಯಕ್ರಮ ಆಯೋಜಕರಲ್ಲಿ ಒಬ್ಬರಾದ ನಂದಕಿಶೋರ್ ವರ್ಮಾ ಅವರು ಮಾತನಾಡಿ, ಸನಾತನ ಹಿಂದೂ ಧರ್ಮದ ಪ್ರಚಾರ ಕಾರ್ಯ ಇದರಲ್ಲಿ ನಡೆಯಲಿದೆ. ಹರಿದು ಹಂಚಿ ಹೋಗಿರುವ ಹಿಂದೂ ಧರ್ಮೀಯರನ್ನ ಒಂದುಗೂಡಿಸಿ ಐಕ್ಯತೆ ಸಾರುವುದು, ಜಾತೀಯತೆ ನಿರ್ಮೂಲನೆ ಮಾಡಿ ಸನಾತನ ಧರ್ಮದವರಲ್ಲಿ ಐಕ್ಯತೆ ಮೂಡಿಸುವುದಕ್ಕಾಗಿ ಪುಷ್ಪೇಂದ್ರ ಕುಲಶ್ರೇಷ್ಠರು, ಸುಪ್ರೀಂ ಕೋರ್ಟ್ ನ್ಯಾಯವಾದಿ ಅಶ್ವಿನಿ ಉಪಾಧ್ಯಾಯ, ಹಾರಿಕಾ ಮಂಜುನಾಥ್ ಸೇರಿದಂತೆ ಹಲವು ಭಾಷಣಕಾರರು ಆಗಮಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕೃಷ್ಣ ಮಹಾರಾಜ ರಾಮಾಯಣಿ, ವೀರಶೆಟ್ಟಿ ಮಣಗೆ, ರಾಜಕುಮಾರ್ ಅಗರ್ವಾಲ್, ಉಪೇಂದ್ರ ದೇಶಪಾಂಡೆ ಸೇರಿದಂತೆ ಇನ್ನಿತರರು ಇದ್ದರು.
ಜೂನ್ ಇಪ್ಪತ್ತೈದರಿಂದ ಹನ್ನೆರಡು ಜೂನ್ ಎರಡು ಸಾವಿರ ಇಪ್ಪತ್ತೈದರವರೆಗೆ ನಡೆಯುತ್ತದೆ. ಇದರ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥ ಸ್ಥಳ ನಮ್ಮ ಶ್ರೀರಾಮ ಸಮರ್ಥ ರಾಮ ಮಂದಿರ, ಅದು ಕಲ್ಯಾಣ ಮಂಟಪದಲ್ಲಿ ಜರುಗ್ತಾ ಇದೆ. ಇದು ನಮ್ಮ ಬೀದರ್ ನಗರದ ಪಾಪನಾಶ್ ಪ್ರವೇಶ ದ್ವಾರದ ಒಳಗಡೆ ಇರುವಂತಹ ಈ ಸಮರ್ಥ ಮನ್ ಫಂಕ್ಷನ್ ಹಾಲ್ನಲ್ಲಿ ನಡೀತದೆ. ಇದಕ್ಕೆ ಶ್ರೀ ನಮ್ಮ ಶ್ರೀ ತುಳಸಿ ಸೇವಾ ಮಾನವ ಪ್ರತಿಷ್ಠಾನ ಅನ್ನುವಂಥ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಗೆ ಸಹಯೋಗ ನೀಡುವಂಥ ನಮ್ಮ ಬೀದರ್ನ ರಾಧಾಕೃಷ್ಣ ಸತ್ಸಂಗ ಸಮಿತಿ ಬೀದರ್ ಇವರ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇಡೀ ಹತ್ತು ದಿನಗಳ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ಹಲ್ ರಾಷ್ಟ್ರದ ಹಲವಾರು ಶ್ರೇಷ್ಠ ನಾಯಕರುಗಳು, ಮನುವಾ ಮನುವಾದಿಗಳು, ಆಮೇಲೆ ತತ್ವ ಪ್ರಚಾರ ಮಾಡುವಂಥ ಜನರು, ಸಂತರು ಇಲ್ಲಿ ವಿಶೇಷವಾಗಿ ಬರುವಂಥ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ ದಿನಕ್ಕೆ ಒಬ್ಬರು ಶ್ರೇಷ್ಠ ವಕ್ತಾರರು ಬರ್ತಾರೆ. ಅವರ ಹೆಸರುಗಳು ಹೀಗಿವೆ. ಮೂರರಿಂದ ಹನ್ನೆರಡನೇ ತಾರೀಕುವರೆಗೆ ಇದೆ. ಅದರಲ್ಲಿ ವಿಶೇಷವಾಗಿ ಇರುವಂಥವರು ಶಿವಯೋಗೇಶ್ವರ ಸ್ವಾಮಿ ಮ ಮತ್ತು ರಾಜೇಶ್ವರ ಶಿವಾಚಾರ್ಯರು ಹೀಗೆಲ್ಲ ಇದ್ದಾರೆ.
नाम सबके है इसमें।
ಅದರಲ್ಲಿ ನಮಗೆ ಸಿಗುವಂಥ ಅಶ್ವಿನಿ ದೇವಜಿ ಮಹಾರಾಜ್ ಉಪಾಧ್ಯಾಯರು ಸುಪ್ರೀಂ ಕೋರ್ಟ್ ನ್ಯಾಯವಾದಿಗಳಿದ್ದಾರೆ. ಭಾಳ ಪ್ರಖರವಾದ ವಾಗ್ಮಿಗಳು. ಪರಮಪೂಜ್ಯ ಶ್ರೀ ಗೋವಿಂದ್ ಸರ್ ಅಶ್ವಿನಿ ಜಿ ಉಪಾಧ್ಯಾಯ ಸುಪ್ರೀಂ ಕೋರ್ಟ್ನ ನ್ಯಾಯ ನ್ಯಾಯಾಧೀಶರಿದ್ದಾರೆ, ಇದು ವಕೀಲರಿದ್ದಾರೆ.
ಅಶ್ ಅಶ್ವಿ ಅಶ್ವಿನಿ ಉಪಾಧ್ಯಾಯ
ಹಾಂ, ಅವರು ಒಂಬತ್ತನೇ ತಾರೀಕು ಜೂನಿಗೆ ಬರ್ತಾರೆ. ಅವರ ಕಾರ್ಯಕ್ರಮ ಸಾಯಂಕಾಲ ಐದು ಗಂಟೆಯಿಂದ ಏಳು ಗಂಟೆವರೆಗೆ ಇರುತ್ತೆ. ಇದು ಧಾರ್ಮಿಕ ಕಾರ್ಯಕ್ರಮ ಮತ್ತು ಈ ಭಾಷಣ ಕಾರ್ಯಕ್ರಮ, ಧರ್ಮ ಧಾರ್ಮಿಕ ಈ ಧರ್ಮ ಪ್ರತಿಷ್ಠಾಪನೆ ಮಾಡುವಂಥ ಎಲ್ಲ ಸಂತರ ಕಾರ್ಯಕ್ರಮಗಳು ಐದರಿಂದ ಮೂರರಿಂದ ಐದರಿಂದ ಏಳು ಗಂಟೆವರೆಗೆ ಇರ್ತದೆ ದಿನಾಲು. ಹತ್ತನೇ ತಾರೀಕಿಗೆ ಗೋವಿಂದ ದೇವ್ ಗಿರಿಜಿ ಮಹಾರಾಜ್ ಕೋಶಾಧ್ಯಕ್ಷರು, ರಾಮ ಮಂದಿರ ನಿರ್ಮಾಣ ಸಮಿತಿ ಅಯೋಧ್ಯ, ಇವರು ಬರ್ತಾ ಇದ್ದಾರೆ ಹತ್ತನೇ ತಾರೀಕು. ಹನ್ನೊಂದನೇ ತಾರೀಕು ಪುಷ್ಪೇಂದ್ರಜಿ ಕುಲಶ್ರೇಷ್ಠ ಪ್ರಖರ ವಾಗ್ಮಿಗಳು, ಸನಾತನ ಧರ್ಮದ ಪ್ರತಿಪಾದಕರು, ಅವರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಕನ್ನಡ ಕರ್ನಾಟಕದ ಹಾರಿಕಾ ಮಂಜುನಾಥ್ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಬೀದರಲ್ಲಿ ಕೊಟ್ಟಿದ್ದಾರೆ. ಅವ್ರನ್ನ ಕರಿಬೇಕು ಅನ್ನುವಂಥ ಉತ್ಕಟ ಇಚ್ಛೆ ಎಲ್ಲರದು, ನಮ್ಮ ಸಮಿತಿಯವ್ರದ್ದು, ಆಮೇಲೆ ಎಲ್ಲ ಸದ್ಭಕ್ತರದ್ದು ಆಗಿದೆ. ಅವರು ಧರ್ಮ ಪ್ರಚಾರಕ್ಕೆ ಅವರು ಎಂಟನೇ ತಾರೀಕು ಇರ್ತಾರೆ. ಆಮೇಲೆ ಆರನೇ ತಾರೀಕು ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು, ನಮ್ಮ
ಕಾಶಿ ಜಗದ್ಗುರು.
ಕಾಶಿ ಜಗದ್ಗುರುಗಳು ಬರ್ತಾ ಇದ್ದಾರೆ.
ಮತ್ತು ಸಿದ್ದರಾಮಾನಂದ ಮಹಾಸ್ವಾಮಿಗಳು ಇವರು ಕಲಬುರಗಿಯವರು ಬರ್ತಾ ಇದ್ದಾರೆ.
आए यहाँ पुस्तक में
ಹೀಗಾಗಿ ಹತ್ತು ದಿವಸಗಳವರೆಗೆ ಹತ್ತು ಸಂತರನ್ನ ಮತ್ತು ಶ್ರೇಷ್ಠ ವಾಗ್ಮಿಗಳು, ಅಲಭ್ಯವಾಗಿರುವಂಥ ಮಾ ಆಗಿರುವಂಥ ವಾಗ್ಮಿಗಳನ್ನು ನಾವು ಅವರನ್ನು ಮನವೊಲಿಸಿ ಅವರಿಗೆ ಬರುವಂತೆ ಮನವೊಲಿಸಿ ತರ್ ಕರ್ಕೊಂಡು ಬರ್ತಾ ಇದ್ದೇವೆ.
स्लो हो गया आई। ग्यारह बजे
ಅವರೆಲ್ಲರೂ ಒಪ್ಕೊಂಡಿದ್ದಾರೆ, ಬರ್ತಾರೆ. ಇದರ ದೈನಿಕ ಕಾರ್ಯಕ್ರಮಗಳು ಹೀಗಿರ್ತವೆ. ಸುಮಾರು ಹದಿನಾಲ್ಕು ಗಂಟೆಗಳ ಸಮಯ ಕಾರ್ಯಕ್ರಮ ನಡೀತದೆ. ಬೆಳಗ್ಗೆ ಆರು ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಕಾಕಡ ಆರತಿ, ಬೆಳಗ್ಗೆ ಆರತಿ ಆಗ್ತದೆ. ಆರು ಗಂಟೆಯಿಂದ ಏಳು ಗಂಟೆಯವರೆಗೆ ವಿಷ್ಣು ಸಹಸ್ರನಾಮ ನಡೀತದೆ.
ಏಳು ಗಂಟೆ
ಅದರಲ್ಲಿ ಹೆಚ್ಚಾಗಿ ಮಹಿಳಾ ಭಜನೆ ಮಂಡಳದವರೆಲ್ಲರೂ ಇರ್ತಾರೆ. ತದನಂತರ ಎಂಟರಿಂದ ಹನ್ನೊಂದು ಗಂಟೆಯವರೆಗೆ ಶ್ರೀ ರಾಮಚರಿತ ಮಾ ರಾಮಚರಿತ ಮಾನಸ ಸಂಗೀತಮಯವಾದಂಥ ಪಠಣ ಇದೆ. ಅದು ಸುಮಾರು ಮೂರು ಗಂಟೆಯವರೆಗೆ ನಡೀತದೆ. ತದನಂತರ ಒಂದು ಗಂಟೆಗೆ ಮಧ್ಯಾಹ್ನ ಒಂದು ಗಂಟೆಯಿಂದ ನಾಲ್ಕೂವರೆ ನಾಲ್ಕೂವರೆ ಗಂಟೆವರೆಗೆ ಶ್ರೀಮದ್ ಭಾಗವತ ಕಥಾ ಇರ್ತದೆ. ಆಮೇಲೆ ಐದರಿಂದ ಏಳರವರೆಗೆ ಸನಾತನ ಧರ್ಮಸಭೆ, ಇದು ಬಹಳ ಪ್ರಮುಖವಾದ ಘಟ್ಟ ಇದೆ. ಇಲ್ಲಿ ಎಲ್ಲ ನಾಯಕರುಗಳು ಮತ್ತು ವಿವಿಧ ಪ್ರಮುಖ ವಾಗ್ಮಿಗಳೆಲ್ಲರೂ ಧರ್ಮಸಭೆಯಲ್ಲಿ ಭಾಗವಹಿಸ್ತಾರೆ. ಆಮೇಲೆ ಏಳರಿಂದ ಹರಿಕೀರ್ತನೆ ಮತ್ತು ಭಜನೆ ಕಾರ್ಯಕ್ರಮ ಎಲ್ಲ ಒಂಬತ್ತು ಮೂವತ್ತರವರೆಗೆ ನಡೀತದೆ. ಇದು ಇಡೀ ದಿನದ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಅಲ್ಲಿ ಅಷ್ಟೊತ್ತಿನಲ್ಲಿ ಕೂಡಲಿಕ್ಕೆ ಆಗಲಿಕ್ಕಿಲ್ಲ. ಬೆಳಗ್ಗೆ ಆರರಿಂದ ರಾತ್ರಿ ಒಂಬತ್ತುವರೆವರೆಗೆ ಆಗಲಿಕ್ಕಿಲ್ಲ. ಆದರೂ ಅವರವರ ಇಚ್ಛೆಯಂತೆ ಈ ಕಾರ್ಯಕ್ರಮವನ್ನು ವಿಭಿನ್ನವಾಗಿ ಸಮಯ ಕೊಟ್ಟು ಆರಿಸಿ ಇಟ್ಟಿದ್ದೇವೆ. ಆಯಾ ಅವರಿಗೆ ಆಸಕ್ತಿ ಇರುವಂಥ ವಿಭಾಗಕ್ಕೆ ಅವರು ಬಂದು ಸೇರಿಕೊಳ್ತಾರೆ. ಮತ್ತು ಕಾರ್ಯಕ್ರಮಕ್ಕೆ ಈ ಶ್ರೀರಾಮ ಚರಿತ ಮಾನಸ ಸ ಪಠಣ ಏನಿದೆ, ಇದಕ್ಕೆ ಮುನ್ನೂರು ಜನರು ಅಯೋಧ್ಯೆಯಿಂದ ಬರ್ತಾರೆ ಪಠಣ ಮಾಡಲಿಕ್ಕೆ. ಅವರಿಗೆ ಇರುವ ವ್ಯವಸ್ಥೆ ಅದೆಲ್ಲವೂ ನಮ್ಮ ಸಂಸ್ಥೆ ಮತ್ತು ಕೆಲವು ಸಂಘ ಸಂಸ್ಥೆಗಳು ಮುಂದೆ ಬಂದು ಅವರಿಗೆ ಇರುವಂಥ ವ್ಯವಸ್ಥೆ ಎಲ್ಲವೂ ಮಾಡಿದ್ದಾರೆ.
ಬಲ್ಬೀರ್ ಸಿಂಗ್ ಕಡೆ
ಆ ಕಾರ್ಯಕ್ರಮಕ್ಕೆ ಬಲ್ಬೀರ್ ಸಿಂಗ್ಜಿ ಅವರು ಕೈ ಜೋಡಿಸಿದ್ದಾರೆ. ಅವರಿಗೆ ಇರುವ ವ್ಯವಸ್ಥೆ ಮತ್ತು ಎರಡು ಹೊತ್ತಿನ ಊಟ ವ್ಯವಸ್ಥೆಯನ್ನು ಸಹಿತ ಅವರು ಮಾಡಿಕೊಟ್ಟಿದ್ದಾರೆ. ಹೀಗೆ ಹಲವಾರು ಸಂಘ ಸಂಸ್ಥೆಗಳು ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಯಾವ ಸಂಘ ಸಂಸ್ಥೆಗಳನ್ನು ನಾವು ಟಚ್ ಮಾಡದೇ ಇಲ್ಲ. ಅದರಲ್ಲಿರುವಂಥ ಗುರುದ್ವಾರ ಪ್ರಬಂಧಕ ಕಮಿಟಿ ಇದೆ, ಸಮರ್ಥ ಸೇವಾ ಮಂಡಳಿ ಇದೆ,
ನಾವು
ಅಗರ್ವಾಲ್ ಸಮಾಜ ಇದೆ, ಆರ್ಯ ಸಮಾಜ ಇದೆ, ರಾಜಸ್ಥಾನಿ ಸಮಾಜ ಇದೆ, ಕಚ್ ಕಡವಾ ಪಾಟೀದಾರ್ ಸಮಾಜ ಇದೆ, ಸತ್ಯನಾರಾಯಣ ಮಂದಿರ್ ಟ್ರಸ್ಟ್ ಇದೆ. ಹೀಗೆ ಬೀದರ್ನಲ್ಲಿರುವಂಥ ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಆಮೇಲೆ ಬೀದರ್ನ ಸಂತರು ಸಹಿತ ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಬೀದರ್ನಲ್ಲಿರುವಂಥ ಸುಮಾರು ನಲವತ್ತ್ನಾಲ್ಕು ಮಠದ ಸಂತರು ಆ ಕಾರ್ಯಕ್ರಮಕ್ಕೆ ಒಂದೊಂದು ದಿವಸ ಮೂರು ನಾಲ್ಕು ಜನ ಹೀಗೆ ಬಂದು ಕಾರ್ಯಕ್ರಮವನ್ನು ವೀಕ್ಷಿಸಲಿದ್ದಾರೆ. ಆಮೇಲೆ ಬೀದರ್ ಜಿಲ್ಲೆಯ ವಾರಕರಿ ಜನರು ಪ್ರತಿ ಹಳ್ಳಿಯಿಂದ ಸುಮಾರು ಒಂದು ನೂರು ಹಳ್ಳಿಗಳಿಂದ ನಾಲ್ಕು ನಾಲ್ಕು ಐದೈದು ಜನ ಬಂದು ಅವತ್ತಿನ ಸತ್ಸಂಗದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೀಗೆ ಒಂದು ವಿಶಾಲವಾದಂಥ ಕಾರ್ಯಕ್ರಮ, ಬಹಳ ದೊಡ್ಡದಾದಂಥ ಕಾರ್ಯಕ್ರಮ, ಭವ್ಯವಾದಂಥ ಕಾರ್ಯಕ್ರಮ ಮತ್ತು ಧರ್ಮದರ್ಶಿಯಾದಂಥ ವಿಚಾರಗಳನ್ನು ಪ್ರಕಟ ಮಾಡೋದು, ಸನಾತನ ಧರ್ಮಕ್ಕೆ ಆಗಿರುವಂಥ ತೊಂದರೆಗಳೇನು, ನಾವು ಏನು ಮಾಡಬೇಕು, ನಮ್ಮ ಕರ್ತವ್ಯಗಳೇನು, ರಾಷ್ಟ್ರಕ್ಕಾಗಿ ನಾವು ಏನಾದ್ರು ಮಾಡಬೇಕು ಅನ್ನುವಂಥ ಉದ್ದೇಶಗಳನ್ನು ತಿಳಿಸೋಕ್ಕೋಸ್ಕರನೇ ಇಡೀ ಸಮಾಜಕ್ಕೆ ಪರಿಕಲ್ಪನೆ ಕೊಡೋ ಸಲುವಾಗಿಯೇ ಧರ್ಮಸಭೆಯನ್ನೇ ಈ ಕಾರ್ಯಕ್ರಮದಲ್ಲಿ ನಾವು ಇಟ್ಕೊಂಡಿದ್ದೀವಿ. ಇಂಥ ಒಂದು ಸನಾತನ ಸಂಸ್ಕೃತಿ ಇದೊಂದು ದೊಡ್ಡ ಉತ್ಸವವಾಗಿಯೇ ಮಾರ್ಪಟ್ಟಿದೆ. ಅದಕ್ಕಾಗಿ ನಾವು ಈ ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮಕ್ಕೆ ಬೀದರ್ ಜನತೆ ಅಲ್ಲದೆ ಸುತ್ತಮುತ್ತಲಿನ ಎಲ್ಲ ಜನರು ಈ ಕಾರ್ಯಕ್ರಮದಲ್ಲಿ ಭಯ ಭಾಗವಹಿಸುವಂತೆ ತಾವು ಪ್ರಚಾರವನ್ನು ನೀಡಿ ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮ ಸಹಯೋಗ ಬೇಕಾಗ್ತದೆ. ಅದಕ್ಕಾಗಿ ತಾವೆಲ್ಲರೂ ಒಳ್ಳೆಯ ಪ್ರಚಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ತಾವು ಸಹಿತ ಪಾಲುಗಾರರಾಗಬೇಕಂತ ನಾನು ಕೇಳ್ಕೊಂಡಿರ್ತೇನೆ. ಧನ್ಯವಾದ.
ಆಲ್ ಹಿಂದೂಸ್ ಆ ಸನಾತನ ಸಂಸ್ಕೃತಿ ಉತ್ಸವ ಅಂತ ಹೆಸರಿಟ್ಟಿದ್ದೀವಿ. ಎಲ್ಲರಿಗೆ ಆಹ್ವಾನ ಮಾಡಿದ್ದೀವಿ. ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದಕ್ಕೆ ಮೇನ್ ಅಂದ್ರೆ ನಿಮ್ಮ ಸಹಕಾರ ಬೇಕು. ಪತ್ರಕರ್ತರ ಸಹಕಾರ ಇಲ್ಲದೆ ಯಾವುದೇ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕಿಲ್ಲ. ಅದ ಕಡೆ ತಾವು ದಯಮಾಡಿ ಮೂರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕು ತನಕ ನಮ್ಗೆ ಸಹಕಾರ ಕೊಡ್ಬೇಕಂತ ನಿಮ್ಗೆ ವಿನಂತಿ ಮಾಡಿಸ್ಕೊತೀವಿ.
ಇದೆ. ಈ ಪ್ರೋಗ್ರಾಮ್ ನಮ್ದು ಉದ್ದೇಶ ಎಲ್ಲ ಹಿಂದೂ ಸಮಾಜ ಏಕತ್ರಿತ ಆಗಬೇಕು. ನೀವೀಗ ಅಂದ್ರಿಲ್ಲ ಜಾತಿ ಭೇದ ಆಗ್ಲತ್ತದ, ಜಾತಿ ಭೇದ ಆಗ್ಬಾರ್ದು. ಇದು ಪ್ರೋಗ್ರಾಮ್ದಾಗ ಎಲ್ಲ ಸಮಾಜ ಸಮಾಜ ಸಮಾಜದವರು ಗುರುಗಳಿದ್ದಾರೆ. ಕಾಶಿ ಜಗದ್ಗುರು ಇದ್ದಾರೆ, ಸಿಖ್ ಸಂಪ್ರದಾಯದ ಶ್ರೀ ಅವತಾರ್ ಸಿಂಗ್ ಜಿ ಸೀತಲ್ ಅವರಿದ್ದಾರೆ. ಎಲ್ಲ ಸಮಾಜದ ಸಹಕಾರಿ ಬಿ ಇದೆ, ಎಲ್ಲ ಸಮಾಜದವರು ಗುರುಗಳು ಬಿ ಬರ್ತಾರ. ಇದು ಮೀಡಿಯಾ ಸಮಾಜದಿಂದ ನಾನು ಎಲ್ಲರಿಗೂ ಮೆಸೇಜ್ ಬಿಡ್ತೀನಿ. ಈ ಪ್ರೋಗ್ರಾಮ್ದಾಗ ಎಲ್ಲರೂ ನೀವು ಬಂದು ಈ ಪ್ರೋಗ್ರಾಮ್ದು ಆನಂದ ತಗೋರಿ ಮತ್ತು ಈ ಪ್ರೋಗ್ರಾಮ್ ಸಲುವಾಗಿ ಎಷ್ಟು ಮೆಸೇಜ್ ನೀವು ಹೊರಗೆ ಬಿಟ್ಟು ಮಂದಿಗೆ ಕರೆಸ್ತೀರಿ, ಅವ್ರಿಗೆ ಬರ್ಕೋರಿ ಮತ್ತು ಪ್ರೋಗ್ರಾಮ್ ಯಶಸ್ವಿ ಮಾಡ್ರಿ. ಇವು ನೀವು ಎಲ್ಲರೂ ಬಂದರೆ ಅದ್ರ ಸಲುವಾಗಿ ನಿಮಗೆ ತೋಲ್ತು ಧನ್ಯವಾದಗಳು. ಈ ಪ್ರೋಗ್ರಾಮ್ಗ ನೀವೆಲ್ಲರೂ ಸಹಾಯ ಸಹಾಯ ಮಾಡಬೇಕು. ಇದು ನಿಮ್ಮ ನನ್ನ ಪ್ರಾರ್ಥನೆಗಳು. ನಮಸ್ಕಾರ.